ಗುರುಃ?
ವಸಿಷ್ಠ ಮಹರ್ಷಿ
ರಾಮಾಯಣಸ್ಯ ಲೇಖಕಃ ವಾಲ್ಮೀಕಿಃ. ವಾಲ್ಮೀಕಿಃ ಕಸ್ಯ ಗ್ರಂಥಸ್ಯ ಲೇಖಕಃ?
ರಾಮಾಯಣ.
ರಾಮಾಯಣಸ್ಯ ರಾಮಾಯಣಗ್ರಂಥಸ್ಯ ಲೇಖಕಃ ವಾಲ್ಮೀಕಿಃ. ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪದ್ರುಮ ದ್ರುಮ ಗ್ರಂಥಸ್ಯ ಕರ್ತೃ ಶ್ರೀ ಸದ್ಗುರು ದುಂಡೇಶ್ವರ ಸದ್ಗುರುಃ. ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ಗ್ರಂಥಸ್ಯ ಲೇಖಕಃ ಕಃ?
ಶ್ರೀ ಸದ್ಗುರು
ಶ್ರೀ ಸದ್ಗುರು ದುಂಡೇಶ್ವರ ಸದ್ಗುರುಃ. ಷಷ್ಠಿ ವಿಭಕ್ತಿ ಕಾನಿಚನ್ ವಾಕ್ಯಾನಿ ಅನ್ಯನ್ಯ ವದಂತಿ ವಾ? ಮತ್ತೆ ಮತ್ತೆ ಯಾರು ಹೇಳ್ತೀರಿ? ಚಾಲಕ ಮಹೋದಯ.
ಏಕಲವ್ಯಸ್ಯ ಗುರುಃ ದ್ರೋಣಾಚಾರ್ಯಃ.
ಹಾ, ಏಕಲವ್ಯಸ್ಯ ಗುರುಃ ದ್ರೋಣಾಚಾರ್ಯಃ. ದ್ರೋಣಾಚಾರ್ಯಸ್ಯ ಶಿಷ್ಯಃ ಕಃ?
ಏಕಲವ್ಯ.
ದ್ರೋಣಾಚಾರ್ಯಸ್ಯ ಶಿಷ್ಯಃ ಏಕಲವ್ಯಃ. ಮಹೋದಯ ವದತು, ಉಪವಿಷ್ಟ ವದತು ಕೃಪಯಾ.
ರಾವಣಸ್ಯ ರಾವಣಸ್ಯ ಪುತ್ರಃ ಮೇಘನಾದಃ.
ರಾವಣಸ್ಯ ಪುತ್ರಃ ಮೇಘನಾದಃ. ಮೇಘನಾದಸ್ಯ ಪಿತುಃ ಕಃ?
ರಾವಣಸ್ಯ
ರಾವಣಃ. ಮೇಘನಾದಸ್ಯ ಪುತ್ ಪಿತುಃ ರಾವಣಃ.
ರಾವಣನ ಅನುಜ ಕುಂಭಕರ್ಣ.
ರಾವಣ ರಾವಣಸ್ಯ
ಅನುಜ ಕುಂಭಕರ್ಣ.
ರಾವಣಸ್ಯ ಅನುಜಃ ಕುಂಭಕರ್ಣಃ अस्ति खलु? ಕುಂಭಕರ್ಣಸ್ಯ ಅನುಜಃ ಕಃ? ಅಗ್ರಜಃ ಕಃ?
ಅಗ್ರಜ ರಾವಣ.
ರಾವಣಃ. ಅಸ್ಯ ಅಂದ್ರೆ ಗೊತ್ತಾತ್ರಿ? ಷಷ್ಠಿ ವಿಭಕ್ತಿ ರೀ. ಹರ ಓಂ. ಸರ್ವೇಭ್ಯಃ ಜ್ಞಾतं ವಾ ಷಷ್ಠಿ ವಿಭಕ್ತಿ? इदानीं पुल्लिङ्गे मध्ये अभवत्, स्त्रीलिङ्गे मध्ये ह्यस्तने दिने किञ्चित् उक्तवन्तः महोदये, अद्य स्त्रीलिङ्गे मध्ये अहं प्रारम्भं करोमि। ಈಗ ನೋಡ್ರಿ, ಸ್ತ್ರೀಲಿಂಗ ಒಳಗ ಪುಲ್ಲಿಂಗ ಒಳಗೆ ಹೇಳ್ಬೇಕಾಗಿದ್ರೆ ಏನ್ ಹೇಳ್ಬೇಕ್ರಿ? ರಾಮಸ್ಯ, ರಾವಣಸ್ಯ, ಅಗ್ರಜಸ್ಯ ಅಂತ ಹೇಳ್ತೇವ್ರಿ. ಆದ್ರ ಸ್ತ್ರೀಲಿಂಗ ಒಳಗ ಶಕುಂತಲಾಯಾಹ, ಸೀತಾಯಾಹ, ಜನನ್ಯಾಹ, ಅಲ್ಲಿ ಆಕಾರ ಅಂತ ಸ್ತ್ರೀಲಿಂಗ ಶಬ್ದ ರೀ, ಇಲ್ಲಿ ಪುಲ್ಲಿಂಗ ಶಬ್ದ. ಎಲ್ಲೆಲ್ಲಿ ಆಕಾರ ಅಂತದ್ದು ಬರ್ತಾರಲ್ಲ ರೀ, ಅಲ್ಲಿ ಯಾಹ ಹಚ್ಬೇಕು. ರಾಧಾಯಾಹ, ಸೀತಾಯಾಹ एतादृश वदन्तु सर्वे। इदानीं ಸೀತಾಯಾಹ ಪತಿಃ ರಾಮಃ. ನಾ ಏನು ಹೆಂಡ್ತಿ ಇದ್ರಿ?
ಸೀತಾಳ ಗಂಡ ರಾಮ.
ಹಾ, ಸೀತಾಳ ಗಂಡ ರಾಮಃ. ರಾಮಃ ಕಸ್ಯಾಹ ಪತಿಃ?
ಸೀತಾಯಾಃ ಪತಿಃ ರಾಮ.
ಸೀತಾಯಾಹ ಪತಿಃ ರಾಮಃ.
ರಾಮ.
ಸುಭದ್ರಾಯಾಃ ಅನುಜಃ ಕೃಷ್ಣಃ. ಸುಭದ್ರಾಯಾಃ ಸುಭದ್ರಾಯಾಃ ಅಗ್ರಜಃ ಕೃಷ್ಣಃ. ಸುಭದ್ರಾಳ ಅಣ್ಣ ಯಾರ್ರೀ?
ಶ್ರೀಕೃಷ್ಣ.
ಶ್ರೀಕೃಷ್ಣ ಪರಮಾತ್ಮರು, ಹೌದಿಲ್ರಿ? ಸುಭದ್ರಾಯಾಃ ಅಗ್ರಜಃ ಕಃ? ಶ್ರೀಕೃಷ್ಣ ಭಗವಂತ. ಇದೇ ರೀತಿ ಯಾರಾದ್ರೂ ಸ್ತ್ರೀಲಿಂಗದೊಳಗ ಪ್ರಯತ್ನ ಮಾಡ್ತೀರಿ?
ರೇಖಾಯಾः ಪುತ್ರಿ
ಹಾ, ರೇಖಾಯಾಃ ಪುತ್ರಿ ಸಹನಾ. ಹಾ, ಅನ್ಯ ನೀವು ಹೇಳ್ತೀರಿ ಮಹೋದಯರಿ, ಕೃಪಯಾ ವದತು.
ಪಾರ್ವತಿ ಪುತ್ರಃ ಗಣೇಶಃ.
ಪಾರ್ವತ್ಯಾಃ ಪುತ್ರಃ ಗಣೇಶಃ. ಅಸ್ತು, ಸಮ್ಯಕ್ ಅಸ್ತಿ ವಾ?
ಶೋಭಾಯಾः ಪುತ್ರಿ ಕಾವೇರಿ.
ಹಾ, ಶೋಭಾಯಾಃ ಪುತ್ರಿ ಕಾವೇರಿ. ಸಮ್ಯಕ್ ಅಸ್ತಿ, ಸಮೀಚೀನಂ, ಬಹು ಉತ್ತಮಂ.
ಚಂದ್ರಕಲಾಯಾः ಪುತ್ರः ಶ್ರೀನಿವಾಸ.
ಹಾ, ಚಂದ್ರಕಲಾಯಾಃ ಪುತ್ರಃ ಶ್ರೀನಿವಾಸಃ. ಉಳ್ಕಿದವ್ರು ಹೇಳಲ್ರಿ, ಹಿಂದೆ ಕೂತವ್ರಿ. ವದತು ಮಾತಾ.
ಚಂದ್ರಕಲಾಯಾः ಪುತ್ರः ಶ್ರೀನಿವಾಸ.
ಹಾ, ಉತ್ತಮಂ. ಚಂದ್ರಕಲಾಯಾಃ ಪುತ್ರಃ ಶ್ರೀನಿವಾಸಃ. ಇತೋಪಿ ಏಕಃ ಪುತ್ರಃ ಅಸ್ತಿ ತಸ್ಯ. ತಸ್ಯ ನಾಮ ಜ್ಞಾತವಂತಃ? ಬರೀ ಎಲ್ಲರೂ ಶ್ರೀನಿವಾಸ ಅಷ್ಟೇ ಹಾತ್ರಿ, ಶ್ರೀನಾಥ ಎಲ್ಲಿ ಹೋಗ್ಬೇಕ್ರಿ? ಮಹೋದಯ, ಕೃಪಯಾ ವದತು.
सीतायाः पुत्रौ लवकुशौ।
ಹಾ, ನೋಡಿ, ಇವರು ದ್ವಿವಚನದೊಳಗೆ ಹೇಳಿರಿ. ರಾಮಃ ರಾಮೋ ರಾಮಃ ಅಂದ್ರೆ ನಿಮಗೆ ವಿಭಕ್ತಿ ಪ್ರತ್ಯಯವನ್ನು ಹೇಳಬೇಕಾದ್ರ ನಾವ್ರಿ ಮೊದ್ಲಿಂದ ಉಪವಿಶತು ಮಹೋದಯ. ಸೀತಾಯಾಹ ಪುತ್ರೌ ಲವಕುಶೌ. ಸೀತಾನ ಮಕ್ಕಳಿಬ್ರದಾರಿ, ಲವ ಮತ್ತು ಕುಶ, ಅದಕ್ಕ ಪುತ್ರೌ ಅಂತ ಹೇಳಿ ಉಪಯೋಗ ಮಾಡಿದ್ರಿ ಅವರಲ್ಲಿ. ನಾವು ಈಗ ನಿಮಗ ವಿಭಕ್ತಿ ಪ್ರತ್ಯಯವನ್ನು ಹೇಳಬೇಕಾದ್ರೆ ಫಸ್ಟ್ ರೀ ಆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನ ಎ ಹಿರಾ ಹೇ ಅಂತ ಬರ್ತಾವ. ಅಂದ್ರೆ ನೀವು ವ್ಯಾಕರಣ ಕಲ್ತಂಗ್ ಕಲ್ತಂಗ್ರಿ ಅದ. ಪ್ರಥಮ ಉ ಅಂದ್ರ ರೀ ಹುಡುಗನು, ಅಲ್ಲಿ ಹೂ ಬತ್ ಹೌದಿಲ್ರಿ. ಮನೆಯನ್ನು ನಾವ್ ಇದನ್ನ ಫಸ್ಟ್ ಹೇಳ್ ಅಂದ್ರ ಷಷ್ಠಿ ವಿಭಕ್ತಿ ಪಠ್ಯ ಬಿಂದೊಳಗೆ ಬಂದತೈತಿ, ಷಷ್ಠಿ ವಿಭಕ್ತಿ ಹೇಳ್ತಿದೀವ್ರಿ. ಆಮೇಲೆ ಇದ್ರದ್ದೆಲ್ಲ ಹೇಳ್ತೀವಿ ವಿಭಕ್ತಿ ಬರಿಸ್ರಿ. ಆಮೇಲೆ ರೀ ಆ ಪ್ರಥಮ ಊರಿ, ದ್ವಿತೀಯ ಅನ್ನು, ರಾಮನನ್ನು, ರಾಮಂ, ಈ ರೀತಿ ಬರ್ತಾವ್ರಿ. ಈಗ ಷಷ್ಠಿ ವಿಭಕ್ತಿ ಬರೀ ಸಂಬಂಧ ಸೂಚಕ. ಆಮೇಲೆ ವಾಕ್ಯಗಳನ್ನ ಮಾಡ್ಬೇಕಾದ್ರ ರೀ ಈ ಪದ ಈ ಷಷ್ಠಿ ವಿಭಕ್ತಿಯನ್ನ ಉಪಯೋಗ ಮಾಡ್ಬೇಕಂತ ಹೇಳಿ ಇದನ್ನ ಹೇಳ್ತಿದ್ವಿ ಅಷ್ಟೇ. ಹಾ, ಅನ್ಯ ಕಃ ವದತಿ ಮಹೋದಯ? ವದತಿ ವಾ ರಾಮ ಮಹೋದಯ?
रावणः।
ಅನುಜ ಕುಂಭಕರ್ಣಃ ಮತ್ತು ವಿಭೂಷಣಃ.
ರಾವಣಸ್ಯ ಅನುಜಹರಿ ವಿಭಿ ವಿಭೂಷಣ ಮತ್ತು ಕುಂಭಕರ್ಣ.
ಅನುಜ ವಿಭೂಷಣ
ಹಾ, ಈಗ ನೀವು ಸ್ತ್ರೀಲಿಂಗ ಒಳಗೆ ಹೇಳ್ಬೇಕ್ರಿ ಮಹೋದಯ ರೀ. ಈಗ ಪುಲ್ಲಿಂಗ ಒಳಗ್ ಮುಗೀತ್ರಿ. ಸ್ತ್ರೀಲಿಂಗ ಒಳಗ್ರಿ ಸೀತಾಯಾಹ, ರೇಣುಕಾಯಾಹ, ರಾಧಾಯಾಹ, ಶಕುಂತಲಾಯಾಹ, ಹಿಂಗ್ ಬ್ಯಾರೆ ಬ್ಯಾರೆ ಸ್ತ್ರೀಲಿಂಗ ಒಳಗ್ ಹೇಳ್ಬೇಕ್ರಿ. ದೇವಕ್ಯಾಹ ಪುತ್ರಃ ಯಾರ್ರಿ? ಶ್ರೀಕೃಷ್ಣ ಪರಮಾತ್ಮ. ದೇವಕ್ಯಾಹ ಪುತ್ರಃ ಕೃಷ್ಣ ಪರಮಾತ್ಮ. ಈ ರೀತಿ ಹೇಳ್ಬೇಕು ನೋಡ್ರಿ. ಇನ್ನೇ ಅವ್ರು ಹೇಳಿರಿ ಚಂದ್ರಿಕಾಯಾಹ ಪುತ್ರಃ ಶೋಭಾಯಾಹ ಪುತ್ರಿಹಿ ಅಂತ ಹೇಳಿ.
ಸಿದ್ಧಾಂಬಾಯಾः ಪತಿಃ ರೇವಣಸಿದ್ದೇಶ್ವರः.
ಹಾ, ಅಸ್ತು, ಧನ್ಯವಾದ ಮಹೋದಯ, ಕರ್ತಾಡಂ ಕುರ್ವಂತು, ಉತ್ತಮಂ. ಸಿದ್ಧಾಂಬಾಯಾಹ ಪತಿಃ ರೇವಣ ಸಿದ್ದೇಶ್ವರಃ. ಹಾ, ಅನ್ಯ
हा।
ಸರಸ್ವತ್ಯಾಹ ಪತಿಃ ಬ್ರಹ್ಮದೇವಃ. ಸರಸ್ವತ್ಯಾಹ ಪತಿಃ ಬ್ರಹ್ಮದೇವಃ. ಬ್ರಹ್ಮದೇವಃ ಕಸ್ಯಾಹ ಪತಿಃ?
सरस्वत्याः
ಸರಸ್ವತ್ಯಾಹ ಪತಿಃ ಬ್ರಹ್ಮದೇವಃ. ಬ್ರಹ್ಮದೇವಃ ಕಸ್ಯಾಹ ಪತಿಃ?
सरस्वत्याः
सरस्वत्याः पतिः
ಹಾ, ಸರಸ್ವತ್ಯಾಹ
पतिः ब्रह्मदेवः।
पतिः
ಹಾ, ಬ್ರಹ್ಮದೇವಸ್ಯ ಪತ್ನಿ ಕಾ?
सरस्वती।
ಬ್ರಹ್ಮದೇವರ ಹೆಂಡತಿ ಯಾರ್ರಿ?
सरस्वती।
ಹೇಳ್ರಿ ಮಹೋದಯ. ಸರಸ್ವತಿ. ಸರಸ್ವತ್ಯಾಹ ಪತಿಃ ಕಃ?
ಬ್ರಹ್ಮದೇವ.
ಹಾ, ಬ್ರಹ್ಮದೇವ. ಪಾರ್ವತ್ ಹಾ ವದತು.
लक्ष्म्याः पतिः विष्णुदेवः।
ಹಾ, ಲಕ್ಷ
पार्वत्याः पतिः परमेश्वरः।
ಹಾ, ಉತ್ತಮಂ. ಪಾರ್ವತ್ಯಾಹ ಪತಿಃ ಪರಮೇಶ್ವರಃ.
परमेश्वर।
ಲಕ್ಷ್ಮ್ಯಾಹ ಪತಿಃ ವಿಷ್ಣು ಪರಮಾತ್ಮಃ. ವಿಷ್ಣು ಪರಮಾತ್ಮಃ ಕಸ್ಯಾಹ ಪತಿಃ?
ಲಕ್ಷ್ಮೀ
लक्ष्मीदेवी।
लक्ष्मीदेवी।
ಲಕ್ಷ್ಮೀದೇವ್ಯಾಹ ಪತಿಃ. ಪಾರ್ವತ್ಯಾಹ ಪತಿಃ ಕಃ?
पार्वत्याः पतिः परमेश्वरः।
पार्वत्याः पतिः परमेश्वरः।
ಪರಮೇಶ್ವರಃ. ಅನ್ಯ ನೀವು ಹೇಳ್ತೀರಿ? ಪ್ರಯತ್ನ ಮಾಡ್ರಿ.
चन्द्रकलाः पतिः भैरवः।
ಹಾ, ಚಂದ್ರಕಲಾಯಾಹ ಪತಿಃ ಭೈರವಃ. ಭೈರವಸ್ಯ ಪತ್ನಿ ಕಾ?
भैरवस्य पत्नी चन्द्रकला।
ಪತ್ನಿ ಚಂದ್ರ.
ಚಂದ್ರಕಲಾ. ಮಹೋದಯ, ಭವಾನ್ ಪತ್ನಿः ನಾಸ್ತಿ ವಾ? अस्ति खलु, वदतु इदानीम्।
कीर्ति पतिः बसवराज।
हा, कीर्त्याः पतिः बसवराजः। बसवराजस्य पत्नी का?
बसवराज।
पतिः
कीर्ति। उत्तमं महोदय।
लक्ष्म्याः पतिः वेङ्कटरमणः।
हा, लक्ष्म्याः पतिः वेङ्कटरमणः। उत्तमं महोदय। अन्य वदन्तु।
शोभायाः पतिः शङ्करः।
हा, शोभायाः पतिः शङ्करः। शङ्करस्य पत्नी का?
शङ्करस्य पत्नी शोभायाः।
हा, शोभाष्टरी महोदय वद ಹೇಳ್ತೀರಿ?
भक्त्याः पतिः नागेशः।
हा, भक्त्याः पतिः नागेशः। नागेशस्य पत्नी का?
भक्ति।
नागेशस्य पत्नी का? भक्ति। उत्तमं माता।
भ्रमराम्बिकायाः पतिः मल्लिकार्जुनः।
हा, भ्रमराम्बिकायाः पतिः मल्लिकार्जुनः। ಇಲ್ಲಿ ಯಾವ ಆಕಾರ ಅಂತ ಸ್ತ್ರೀಲಿಂಗ ಶಬ್ದ ಐತ್ರಿ? ಭ್ರಮರಾಂಬಿಕಾ ಆಕಾರ ಅಂತ ಸ್ತ್ರೀಲಿಂಗ ಶಬ್ದ ರೀ. ಅನ್ಯ ಕಿಂ ವದಂತಿ ವಾ?
रुक्मिणी पतिः कृष्णः।
हा, विठ्ठलः अपि आगच्छति, श्रीकृष्णः अपि आगच्छति।
रेखायाः पतिः सिद्धलिङ्गः।
रेखायाः पतिः सिद्धलिङ्गः। सिद्धलिङ्गस्य पत्नी का?
सिद्धलिङ्गस्य पत्नी रेखा।
मम नाम रेखा मास्तु, रेणुका अस्ति।
श्रीगौर्याः पुत्रः श्रीगणेशः।
किं महोदय?
श्रीगौर्याः पुत्रः श्रीगणेशः।
हा, गौ श्रीगौर्याः पुत्रः श्रीगणेशः अस्ति। उत्तमं महोदय। इदानीम् आगतवन्तः सर्वेभ्यः उपविशतु महोदय, वदति वा?
पार्वती पुत्रस्य षण्मुखः।
हा, पार्वत्याः पार्वत्याः पुत्रः षण्मुखः। भवतः पत्नी अस्ति खलु, वदतु नाम।
अन्नपूर्णायाः पुत्रः सिद्धलिङ्गः।
अन्नपूर्णायाः पुत्रः सिद्धलिङ्गः। अस्तु।
पूजायाः पतिः रमेशः।
पूजायाः पतिः रमेशः। रमेशस्य पत्नी का?
रमेशस्य पत्नी पूजा।
हा, रमेशस्य पत्नी पूजा। वदति वा महोदय? नामं न आग स्मरणम् आगच्छति वा?
वदतु।
ಬಸವೇಶ್ವರ.
वदतु महोदय सर्वे। वदतु, उपविश्य वदतु महोदय।
ಸುಲೋಚನಾಯಾः ಪತಿಃ ಮೇಘನಾದಃ।
सुलोचनायाः पतिः मेघनादः।
ಮೇಘನಾದ।
मेघनादः कः?
ಸುಲೋಚನಾಯಾः ಪತಿಃ।
ಸುಲೋಚನಾ.
सुलोचनायाः पतिः। उत्तमं महोदय, अन्य अन्यवाक्यं वदन्तु। नूतनवाक्यानि अस्ति चेत् स्मरणम् आगच्छति मह्यमपि।
ನೀಲಮತ ಪತಿ
ಕಯಾದುಯಾः
अनुराधाः पतिः श्रीशैलः।
ನೀಲಮಯಾಸ ಶ್ರೀಶೈಲ.
अनुराधायाः पतिः श्रीशैलः। श्रीशैलयाः श्रीशैलस्य पत्नी का?
अनुराधा।
श्रीशैलस्य पत्नी अनुराधा। एषः महोदय
एषः
पुरतः अस्ति खलु महोदय,
नाम
नाम न स्मरणम् आगच्छति वा महोदय?
ಹೆಸರು ಹೇಳದ್ರಿ.
ಕಯಾದುಯಾः ಪತಿ ಹಿರಣ್ಯಕಶಿಪು.
ಹಾ, ಹೇಳ ಅಂದ್ರೆ ಹೇಳ.
किं माता?
ಕಯಾದುಯಾः ಪತಿ ಹಿರಣ್ಯಕಶಿಪು.
ಹಾ.
कयालु रि?
ಕಯಾಲು
ಕಯಾದು.
हा, कयालु।
ಕಯಾಲುಯಾः ಪತಿ ಹಿರಣ್ಯಕಶಿಪು.
ಕಯಾದುಯಾः ಪತಿ.
कयाल् कयालुयाः पतिः हिरण्यकश्यप अस्ति खलु। हिरण्यकशपु पत्नी का?
ಹಿರಣ್ಯಕಶಿಪು ಕಯಾದು.
पत्नी कयालु। उत्तमं माता। एतादृश पौराणिकवाक्यानि वदन्तु। वदति वा महोदय?
सीतायाः।
ನೀಲಂಕ
ಅವ್ರೇನು ಹೇಳ್ತಾರಪ್ಪ?
ನೀಲಾಂಬಿಕಾ ಯಾ ಪತಿ ಜಗಜ್ಯೋತಿ ಬಸವೇಶ್ವರ.
ನೀಲಾಂಬಿಕಾಯಾः ಪತಿಃ ಜಗಜ್ಯೋತಿ ಬಸವೇಶ್ವರಃ. ಬಸವೇಶ್ವರಸ್ಯ ಪತ್ನಿ ಕಾ?
ಬಸವೇಶ್ವರಸ್ಯ ಪತ್ನಿ ನೀಲಾಂಬಿಕಾ.
ನೀಲಾಂಬಿಕಾ. ದ್ವೌ अस्ति ಖಲು, ಇಬ್ರದಾರ ಹೌದಿಲ್ರಿ, ನೀಲಾಂಬಿಕಾ ಮತ್ತು ಗಂಗಾಂಬಿಕಾ ಅಂತ ಹೇಳಿ.
ಇದು.
ಹಾ, ನೀವು ಹೇಳ್ತೀರಿ
ಲಕ್ಷ್ಮೀಯಾः ಪತಿ.
ವೇದ ಛಾತ್ರಾः.
ಸೀತಾ ಸೀತಾಯಾः ಪುತ್ರ ಲವ.
ಸೀತಾಯಾः ಪುತ್ರः ಲವ. ಲವः ಏಕ ಕುಶಃ अपि अस्ति, ಲವಕುಶಃ. हा, वाक्यमेव वदति।
ಲಕ್ಷ್ಮೀಯಾः ಪತಿ ವೆಂಕಟರಮಣ.
हा, लक्ष्म्याः पतिः वेङ्कटरमणः। इदानीं हा वदतु।
ಮಂಡೋ ಮಂಡೋದರ್ಯಾः ಪತಿ ರಾವಣಃ.
हा, मण्डोदर्याः पतिः रावणः। ज्ञातं वा? इदानीं स्त्रीलिङ्गशब्दे कानिचन पञ्च पञ्च वाक्यानि ಇದು ಷಷ್ಠಿ ವಿಭಕ್ತಿ ರೀ, ಸಂಬಂಧ ಸೂಚಕ ಪದಗಳನ್ನ ಹೇಳ್ತೈತ್ರಿ. ಅದಕ್ಕೆ ರೀ ನೀವು ಎಲ್ಲಾರು ಮತ್ತೆ ಇದನ್ನ ಏನ್ ಮಾಡ್ಬೇಕ್ರಿ, ಬರೆದ ಆ ಪ್ರಯತ್ನ ಮಾಡ್ರಿ ಅಂದ್ರೆ ಮತ್ತೆ ಷಷ್ಠಿ ವಿಭಕ್ತಿ ನೆನಪು ಉಳಿತೈತ್ರಿ. ಅದೇ ರೀತಿ ರೀ ನೀವು ಪ್ರತಿದಿನ ಸರ್ವೇ ಶ್ಲೋಕಾಃ ವದಂತಿ ವಾ? ಪ್ರತಿದಿನ ಶ್ಲೋಕಗಳನ್ನ ಹೇಳ್ತೀರಿ? ಈಗ ಒಂದ್ ಐದು ಶ್ಲೋಕಗಳನ್ನ ಹೇಳ್ತೀನಿ ನಾ. ಈಗಾಗಲೇ ನಿಮಗೆ ಫಸ್ಟ್ ಬ ಮೊದ್ಲ ಬರ್ತಾವ ಅಂತ ಕಾಣಿಸ್ತೈತ್ರಿ. ಆಮೇಲೆ ನೋಡ್ರಿ, ಮುಂಜಾನೆ ಎದ್ದ ತಕ್ಷಣ ನಮ್ಮ ಕೈಯೊಳಗೆ ನೋಡ್ಕೊಂಡ್ರಿ, ನಮ್ಮ ಕೈಯೊಳಗೆ ಲಕ್ಷ್ಮೀ, ಸರಸ್ವತಿ, ಗೌರಿಯರ್ ಅದಾರ್ರಿ. ಆದ್ದರಿಂದ ಆ ಏಕವಾರಂ ಸರ್ವೇ ವದಂತು. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ನೋಡ್ರಿ, ನಮ್ಮ ಕೈ ಒಳಗೆ ಯಾರ್ದಾರಿ? ಲಕ್ಷ್ಮಿ ಅದಾಳು. ಕೈಯ ಮಧ್ಯದೊಳಗೆ ಯಾರ್ದಾರಿ? ಸರಸ್ವತಿ. ಈ ಕೈ ಮೂಲೆ ಒಳಗ ಗೌರಿಯರ್ ಅದಾರು. ಆದ್ದರಿಂದ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ನಮ್ ನಮ್ಮ ಕೈ ಒಳಗ್ರಿ ಎಲ್ಲಾ ದೇವ್ರು ಇರೋದ್ರಿಂದ ಎದ್ದ ತಕ್ಷಣ ಏನ್ ಮಾಡ್ಬೇಕ್ರಿ? ನಮ್ಮ ಕೈ ಎರಡನ್ನು ಉಜ್ಜಿ ಈ ಶ್ಲೋಕವನ್ನ ಹೇಳ್ಬೇಕ್ರಿ. ನೋಡ್ರಿ, ಸಂಸ್ಕೃತ ಇವೆಲ್ಲ ಸಂಸ್ಕೃತದೊಳಗ ಶ್ಲೋಕಗಳದಾವ್ರಿ. ಅಪೋರು ನಮಗ್ ಮಂತ್ರ ಹಾಕೋದ್ನ್ಯಾಗ್ರಿ ಸಂಸ್ಕೃತದೊಳಗ ಹಾಕ್ತಾರ, ಹೌದ್ರಿ? ದಿನಚರಿ ಈ ಶ್ಲೋಕಗಳನ್ನ ಹೇಳೋದ್ರಿಂದ ಬಹಳಷ್ಟು ಉಪಯೋಗಗಳದಾವ್ರಿ. ಅಂದ್ರ ಶ್ಲೋಕಗಳನ್ನ ಹೇಳೋದ್ರಿಂದ ಅದ್ರ ಅರ್ಥ ಗೊತ್ತಾಕೈತ್ರಿ. ಜೊತೆಗೆ ಹಾ ಇದಕ್ ಇದನ್ನ ಅಂತಾರ ಅನ್ನೋದು ಗೊತ್ತಾಕೈತಿ. ಆಮೇಲೆ ಈ ಶ್ಲೋಕ ಹೇಳಿದ್ರೆ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಇರ್ತೈತಿ. ಅದಕ್ಕ ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಆಮೇಲೆ ಎದ್ದ ತಕ್ಷಣ ಏನ್ ಮಾಡ್ತೀವಿ ನಾವು? ಭೂಮಿ ಮೇಲೆ ಕಾಲಿಡ್ತೀವಿ. ಭೂದೇವಿ ಲಕ್ಷ್ಮೀ ದೇವಿ ಆ ವಿಷ್ಣು ಪರಮಾತ್ಮನ ಪತ್ನಿ ಅಂತ ಹೇಳಿರಿ ನೇಗ್ರಿ. ನಾವು ಮುಂಜಾನೆಯಿಂದ ಸಾಯಂಕಾಲ ತನಕ ಭೂಮಿ ತಾಯಿಯ ಮೇಲೆ ತಿರುಗಾಡ್ತೀವ್ರಿ, ಏನೆಲ್ಲ ಪಾಪದ ಕೆಲಸಗಳನ್ನ ಮಾಡ್ತೀವ್ರಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕ್ರಿ? ಆ ಈ ಶ್ಲೋಕವನ್ನ ಹೇಳ್ಬೇಕು. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ನೋಡ್ರಿ, ಸಮುದ್ರದ ಬ ಸಮುದ್ರಗಳೇ ಆ ತಾಯಿಗೆ ಬಟ್ಟೆಗಳಾಗ್ಯಾವ್ರಿ, ಪರ್ವತಗಳೇ ಸ್ತನಗಳಾಗ್ಯಾವು. ಅದಕ್ಕೆ ಲಕ್ಷ್ಮೀ ದೇವಿಯಾದ ಭೂದೇವಿ ನಾವು ಮಾಡುವಂತ ಎಲ್ಲ ಪಾಪ ಕೆಲಸಗಳನ್ನ, ನಾವು ಏನೆಲ್ಲ ಪಾಪ ಕೆಲಸಗಳನ್ನ ಮಾಡ್ತಿರ್ತೀವ್ರಿ, ಅದಕ್ಕೆ ಆ ಪಾಪ ಕೆಲಸವನ್ನ ಕ್ಷಮಿಸು ಅಂತ ಹೇಳಿ ಈ ಸು ಈ ಶ್ಲೋಕದ ಅರ್ಥ ರೀ. ಆಮೇಲೆ ರೀ ಸ್ನಾನ ಮಾಡ್ಬೇಕಾದ್ರ ರೀ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಾವು ಸ್ನಾನ ಮಾಡುವಂತ ನೀರಿನೊಳಗ ಪವಿತ್ರ ನದಿಗಳಾಗಿರುವಂತಹ ಗಂಗಾ, ಯಮುನಾ, ಸಿಂಧು, ಕಾವೇರಿ ಈ ಎಲ್ಲ ನದಿ ನೀರುಗಳು ನಾನು ಮಾಡುವಂತಹ ಸ್ನಾನದ ನೀರಿನಲ್ಲಿ ಬೆರೀಲಿ ಅಂತ ಹೇಳಿ ಈ ಶ್ಲೋಕದ ಅರ್ಥ ರೀ. ಆಮೇಲೆ ರೀ ಸರಸ್ವತಿ ಸ್ನಾನ ಮಾಡಿ ಬರ್ತೀವ್ರಿ, ಆಮೇಲೆ ಗುರುಗಳ ನಮಸ್ಕಾರ ಮಾಡ್ತೀವಿ, ಹೌದಿಲ್ರಿ? ಆಗ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳು ಯಾರ್ಯಾರು ಸ್ವರೂಪರೇ? ವಿಷ್ಣು ಬ್ರಹ್ಮ, ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪದಲ್ಲಿರುವಂತಹ ಗುರುಗಳಿಗೆ ನನ್ನ ನಮಸ್ಕಾರಗಳು. ಅದೇ ರೀತಿ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ತಾಯಿ ಸರಸ್ವತಿ ದೇವಿಯನ್ನ ನಾಮಸ್ಮರಣೆ ಮಾಡುತ್ತಾ ನನ್ನ ವಿದ್ಯೆಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ ತಾಯಿ, ಅದಕ್ಕೆ ನಿನ್ನ ಆಶೀರ್ವಾದ ಇರ್ಲಿ ಅಂತ ಹೇಳಿ ಈ ಶ್ಲೋಕದ ಅರ್ಥ. एतत् मम समयः अभवत्। सर्वं पाठं सम्यक् ज्ञात ज्ञात्वा कानिचन वाक्यानि लिखित्वा प्रयत्नं कुर्वन्तु। ಓಂ ತತ್ಸತ್. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸತ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.